ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಪೌರ್ವಾತ್ಯ ಸಮಸ್ಯೆ ಬಗ್ಗೆ ತಿಳ್ಕೊಳ್ಳೋಣಂತ. 13ನೇ ಶತಮಾನದಲ್ಲಿ ಟರ್ಕರ ನಾಯಕನಾದಂತಹ ಉಸ್ಮಾನ್ ಅನ್ನೋನು ಅನಟೋಲಿಯಾದೊಳಗೆ ಒಂದು ಸಣ್ಣ ರಾಜ್ಯವನ್ನು ಸ್ಥಾಪಿಸಿರ್ತಾನ. ಅದನ್ನು ಅಟೋಮನ್ ರಾಜ್ಯ ಅಂತ ಕರೆಯಲಾಗ್ತದ. ಈ ಸಾಮ್ರಾಜ್ಯದ ಸುಲ್ತಾನ ಎರಡನೇ ಮಹಮ್ಮದ್ 1453ರಲ್ಲಿ ಬೈಜಾಂಟಿಯನ್ ಸಾಮ್ರಾಜ್ಯದ ರಾಜಧಾನಿಯಾದಂತಹ ಕಾನ್ಸ್ಟಂಟಿನೋಪಲ್ ನಗರದ ಮೇಲೆ ದಾಳಿ ಮಾಡಿ ವಶಪಡಿಸ್ಕೋತಾನ. ತಮ್ಮ ಆಕ್ರಮಣವನ್ನು ಮುಂದುವರೆಸದಂತಹ ಟರ್ಕರು ಈಜಿಪ್ಟ್, ಅರೇಬಿಯಾ, ಸಿರಿಯಾ ಮತ್ತು ಆಫ್ರಿಕಾದ ಉತ್ತರ ಕರಾವಳಿ ಪ್ರದೇಶಗಳನ್ನು ವಶಪಡಿಸ್ಕೋತಾರ. 16ನೇ ಶತಮಾನದೊಳಗೆ ಟರ್ಕರು ತಮ್ಮ ಸುಲ್ತಾನ ಸುಲೈಮಾನನ ನಾಯಕತ್ವದೊಳಗೆ ಹಂಗೇರಿ, ಬಾಲ್ಕನ್ ದ್ವೀಪಗಳು, ಏಷ್ಯಾ ಮೈನರ್, ಪೂರ್ವ ಭೂಮಧ್ಯ ಸಮುದ್ರ, ಕಪ್ಪು ಸಮುದ್ರದ ದ್ವೀಪಗಳನ್ನು ವಶಪಡಿಸಿಕೊಂಡು ನಿರಂಕುಶ ಆಡಳಿತವನ್ನು ನಡೆಸ್ತಿರ್ತಾರೆ. ಟರ್ಕರು ಸುಲೈಮಾನನ ಕಾಲದೊಳಗ ರಾಜಕೀಯ ಉತ್ತುಂಗವನ್ನು ತಲುಪಿರ್ತಾರೆ. ಆದರೆ ಸುಲೈಮಾನನ ಮರಣದ ನಂತರ ಟರ್ಕಿ ಸಾಮ್ರಾಜ್ಯ ಅವನತಿಯ ಹಾದಿ ಹಿಡಿತದ. ಈ ರೀತಿಯ ಅವನತಿಯ ಹಾದಿಯನ್ನು ಹಿಡಿದ ಸಂದರ್ಭದೊಳಗ ಟರ್ಕಿ ಸಾಮ್ರಾಜ್ಯದೊಳಗ ಅನೇಕ ಸಮಸ್ಯೆಗಳು ಹುಟ್ಕೋತಾವ. ಟರ್ಕಿ ಸಾಮ್ರಾಜ್ಯದ ಒಂದು ಭಾಗವಾಗಿದ್ದಂತಹ ಬಾಲ್ಕನ್ ಪ್ರದೇಶ ಅಂತಂದ್ರೆ ಡ್ಯಾನುಬ್ ನದಿಯಿಂದ ಈಜಿಪ್ಟ್ನ ನೈಲ್ ನದಿಯವರೆಗಿನ ಪ್ರದೇಶದೊಳಗ ಗ್ರೀಕರು, ಸರ್ಬಿಯನ್ನರು, ಬಲ್ಗೇರಿಯನ್ನರು, ಅಲ್ಬೇನಿಯನ್ನರು, ರುಮೇನಿಯನ್ನರು, ಮಾಲ್ಡೀವಿಯನ್ನರು, ವಲ್ಲಾಶಿಯನ್ನರು, ಬೋಸ್ನಿಯನ್ನರು, ಹಂಗೇರಿಯನ್ನರು ಹೀಗೆ ಹಲವಾರು ಜನ ಅಲ್ಲಿ ನೆಲೆಸ್ತಿರ್ತಾರ. ಇವರು ಅಟೋಮನ್ ಸಾಮ್ರಾಜ್ಯದ ಟಿಪ್ಪು ಸುಲ್ತಾನನ ಅಧೀನದೊಳಗಿರ್ತಾರ. ಇಲ್ಲಿ ಬಹುಸಂಖ್ಯಾತ ಕ್ರಿಶ್ಚಿಯನ್ನರ ಮೇಲೆ ಅಲ್ಪಸಂಖ್ಯಾತ ಟರ್ಕರು ದಬ್ಬಾಳಿಕೆಯ ಆಡಳಿತವನ್ನು ನಡೆಸ್ತಿರ್ತಾರ. ಈ ಬಾಲ್ಕನ್ ದ್ವೀಪಕಲ್ಪವು ಎಡ್ರಿಯಾಟಿಕ್ ಸಮುದ್ರ, ಕಪ್ಪು ಸಮುದ್ರ, ಮೆಡಿಟೇರಿಯನ್ ಸಮುದ್ರಗಳಿಂದ ಆವರಿಸಿತ್ತು. ಈ ಬಾಲ್ಕನ್ ಪ್ರದೇಶವು ಅವನತಿ ಹೊಂದುತ್ತಿದ್ದು ಆ ಸಂದರ್ಭದ ಲಾಭ ಪಡಿಲಿಕ್ಕೆ ರಷ್ಯಾ ಪ್ರಯತ್ನ ಮಾಡ್ತದ. ಅದರಿಂದಾಗಿ ಅನೇಕ ಸಮಸ್ಯೆಗಳು ಇಲ್ಲಿ ಉದ್ಭವವಾಗ್ತಾವ. ಈಗ ಪೌರ್ವಾತ್ಯ ಸಮಸ್ಯೆಯ ಅರ್ಥವನ್ನು ತಿಳ್ಕೊಳ್ಳೋದಾದ್ರೆ 19ನೇ ಶತಮಾನದಲ್ಲಿ ಬಾಲ್ಕನ್ ದ್ವೀಪದ ಜನಾಂಗಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಅಥವಾ ಸಮಸ್ಯೆಗಳನ್ನು ಪೌರ್ವಾತ್ಯ ಪ್ರಶ್ನೆ ಅಥವಾ ಪೌರ್ವಾತ್ಯ ಸಮಸ್ಯೆ ಅಂತ ಕರೆಯಲಾಗ್ತದೆ. ಪೌರ್ವಾತ್ಯ ಪ್ರಶ್ನೆಗಳಂತಂದ್ರೆ ಅವನತಿ ಹೊಂದುತ್ತಿರುವ ಅಟೋಮನ್ ಸಾಮ್ರಾಜ್ಯಕ್ಕೆ ಸೇರಿದ ಬಾಲ್ಕನ್ ಪ್ರದೇಶದ ಮುಂದಿನ ಸ್ಥಿತಿ ಏನು, ರಷ್ಯಾ ಆ ಪ್ರದೇಶವನ್ನು ಕಬಳಿಸಬಹುದಾ ಅಥವಾ ಆ ಪ್ರದೇಶವನ್ನು ರಷ್ಯಾ ಕಬಳಿಸಿದಂತೆ ತಡೆಯುವ ಕ್ರಮ ಏನು, ಟರ್ಕಿ ಸಾಮ್ರಾಜ್ಯ ಸಂಪೂರ್ಣವಾಗಿ ನಾಶ ಆದ್ರೆ ಮುಂದಿನ ಪರ್ಯಾಯ ವ್ಯವಸ್ಥೆ ಏನು, ಟರ್ಕಿಯನ್ನು ಯುರೋಪಿನಲ್ಲಿ ಇಟ್ಕೋಬೋದಾ ಅಥವಾ ಹೊರ ಹಾಕ್ಬೋದಾ? ಸೊ ಇಂಥ ಪ್ರಶ್ನೆಗಳಿಗೆ ಪೌರ್ವಾತ್ಯ ಸಮಸ್ಯೆಗಳಂತ ಕರೆಯಲಾಗ್ತದ.
ಈಗ ಪೌರ್ವಾತ್ಯ ಸಮಸ್ಯೆಯ ವ್ಯಾಖ್ಯೆಯನ್ನು ಕುರಿತು ತಿಳ್ಕೊಳ್ಳೋದಾದ್ರೆ, ಪೌರ್ವಾತ್ಯ ಸಮಸ್ಯೆಯನ್ನು ಕುರಿತು ಇತಿಹಾಸ ತಜ್ಞರು ತಮ್ಮದೇ ಆದ ರೀತಿಯೊಳಗೆ ಅದನ್ನು ವ್ಯಾಖ್ಯಾನ ಮಾಡ್ಯಾರ. ಲಾರ್ಡ್ ಮಾರ್ಲೆಯವರು ಇದನ್ನು ಪೌರ್ವಾತ್ಯ ಸಮಸ್ಯೆಯು ಪರಸ್ಪರ ವಿರೋಧಿ ಹಿತಾಸಕ್ತಿಗಳ, ವಿರೋಧಿ ಜನಾಂಗಗಳ, ಮತಪಂಥಗಳ ನಡುವಣ ಜಟಿಲ ಹಾಗೂ ಸಂಕೀರ್ಣವಾದ ಸಂಘರ್ಷವಾಗಿತ್ತು ಅಂತ ಹೇಳ್ಯಾರ. ಮಿಲ್ಲರ್ ಅವರ ಪ್ರಕಾರ ಟರ್ಕಿ ಸಾಮ್ರಾಜ್ಯವು ಯುರೋಪಿನಿಂದ ಕ್ರಮೇಣವಾಗಿ ನಾಶ ಹೊಂದುವ ಮೂಲಕ ಉದಯಿಸಿದ ನಿರ್ವಾತವನ್ನು ತುಂಬುವ ಸಮಸ್ಯೆ ಅಂತ ಹೇಳ್ಯಾರ. ಈ ಪೌರ್ವಾತ್ಯ ಸಮಸ್ಯೆಯ ಸ್ವರೂಪವನ್ನು ನಾವು ವಿವರಣೆ ಮಾಡ್ಲಿಕ್ಕಾಗಂಗಿಲ್ಲ, ಯಾಕಂದರೆ ಇದು ಹಲವು ಅಂಶಗಳನ್ನು ಒಳಗೊಂಡಿರ್ತದೆ. ಒಂದೊಂದು ಕಾಲಕ್ಕೆ ಒಂದೊಂದು ಅಂಶ ಪ್ರಧಾನವಾಗಿರೋದ್ರಿಂದ ಇದು ಕಾಲ ಕಾಲಕ್ಕೆ ವಿಭಿನ್ನವಾದ ಸ್ವರೂಪವನ್ನು ತಾಳ್ತಾ ಹೋಯಿತು. ಅಸಮರ್ಥ ಸುಲ್ತಾನರ ಭ್ರಷ್ಟತೆ, ನಿರಂಕುಶ ಆಡಳಿತ, ಭಿನ್ನ ಜನಾಂಗಗಳ ಸಂಘರ್ಷ, ಅಶಾಂತಿ, ಸುಲ್ತಾನರ ದಬ್ಬಾಳಿಕೆ, ಶೋಷಣೆ, ಐಕ್ಯಮತದ ಕೊರತೆ, ಕೇಂದ್ರ ಸರ್ಕಾರದ ದೌರ್ಬಲ್ಯ, ಪ್ರಗತಿಹೀನತೆ, ಅಧಿಕ ಕರಭಾರ, ಯುರೋಪಿನ ಅಗ್ರರಾಷ್ಟ್ರಗಳ ಹಿತಾಸಕ್ತಿಗಳ ಘರ್ಷಣೆಗಳು, ಸ್ವಾತಂತ್ರ್ಯ ಆಂದೋಲನಗಳು ಬಾಲ್ಕನ್ ದ್ವೀಪ ಕಲ್ಪದಲ್ಲಿ 1774ರಿಂದ 1914ರ ಅವಧಿಯವರೆಗೆ, ಅಂತಂದರೆ ಟರ್ಕಿ ಸಾಮ್ರಾಜ್ಯದ ಪತನದಿಂದ ಪ್ರಥಮ ಜಾಗತಿಕ ಯುದ್ಧದವರೆಗೆ ಜರುಗ್ತಾವ. ಆ ಕಾರಣವಾಗಿ ರಷ್ಯಾ ದೇಶ ಟರ್ಕಿ ಸಾಮ್ರಾಜ್ಯವನ್ನು ಯುರೋಪಿನ ರೋಗಿ ಅಂತ ಕರೀತದ. ಈ ರಾಜಕೀಯ ಅಸ್ಥಿರತೆಯ ಲಾಭ ಪಡಿಲಿಕ್ಕೆ ರಷ್ಯಾ, ಆಸ್ಟ್ರಿಯಾ, ಫ್ರಾನ್ಸ್ ಮತ್ತು ಇಂಗ್ಲೆಂಡ್ಗಳು ಪ್ರಯತ್ನ ಮಾಡ್ತಾವ ಮತ್ತು ಅದನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತಾವ. ಇದರಿಂದಾಗಿ ಪೌರ್ವಾತ್ಯ ಸಮಸ್ಯೆ ಕ್ಲಿಷ್ಟ ಮತ್ತು ದೀರ್ಘ ಸ್ವರೂಪವನ್ನು ಪಡೀತು. ಈ ಸ್ವರೂಪವನ್ನು ನಾವು ಮೂರು ಹಂತಗಳಲ್ಲಿ ಅಧ್ಯಯನ ಮಾಡ್ಬೋದು. ಮೊದಲನೇದಾಗಿ ಕುಚಕ್ ಒಪ್ಪಂದದಿಂದ ಪ್ಯಾರಿಸ್ ಒಪ್ಪಂದದವರೆಗೆ, ಅಂದರೆ 1774ರಿಂದ 1856. ಎರಡನೇದಾಗಿ ಪ್ಯಾರಿಸ್ ಒಪ್ಪಂದದಿಂದ ಬರ್ಲಿನ್ ಒಪ್ಪಂದದವರೆಗೆ, ಅಂದರೆ 1856ರಿಂದ 1878ರವರೆಗೆ. ಮೂರನೇದಾಗಿ ಬರ್ಲಿನ್ ಒಪ್ಪಂದದಿಂದ ಬುಕಾರೆಸ್ಟ್ ಒಪ್ಪಂದದವರೆಗೆ, ಅಂದರೆ 1878ರಿಂದ 1914ರವರೆಗೆ. ಈಗ ನಾವು ಪೌರ್ವಾತ್ಯ ಸಮಸ್ಯೆಗಳ ಕಾರಣಗಳನ್ನು ನೋಡೋದಾದ್ರೆ, ಮೊದಲನೇ ಕಾರಣ ಅಂತಂದರೆ ಫ್ರಾನ್ಸ್ ಮಹಾಕ್ರಾಂತಿಯ ಪ್ರಭಾವ. 1789ರ ಫ್ರಾನ್ಸ್ ಮಹಾಕ್ರಾಂತಿಯ ತತ್ವಗಳಾದ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ತತ್ವಗಳು ಯುರೋಪಿನಾದ್ಯಂತ ಹರಡಿದ್ವು. ಈ ತತ್ವಗಳಿಂದ ಬಾಲ್ಕನ್ನರು ಪ್ರಭಾವಿತರಾದರು. ಟರ್ಕಿ ಸುಲ್ತಾನನ ದಬ್ಬಾಳಿಕೆ, ಶೋಷಣೆ, ಭ್ರಷ್ಟ ಆಡಳಿತದಿಂದ ಬೇಸತ್ತಂತಹ ಗ್ರೀಕರು, ಸರ್ಬಿಯನ್ನರು, ಸ್ಲೇವರು, ರೋಮರಿಯನ್ನರು ಮುಂತಾದವರು ಸ್ವಾತಂತ್ರ್ಯ ಆಂದೋಲನವನ್ನು ನಡೆಸ್ತಾರೆ. ತಮ್ಮದೇ ಆದ ಸ್ವತಂತ್ರ ರಾಷ್ಟ್ರಗಳನ್ನು ನಿರ್ಮಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸೊ ಇದು ಕೂಡ ಪೌರ್ವಾತ್ಯ ಸಮಸ್ಯೆಗಳಿಗೆ ಒಂದು ಕಾರಣ ಆಯಿತು. ಎರಡನೇದಾಗಿ ಅಟೋಮಾನ್ ಸಾಮ್ರಾಜ್ಯದ ಅವನತಿ. 17ನೇ ಶತಮಾನದ ಆರಂಭದೊಳಗೆ ಅಟೋಮಾನ್ ಸಾಮ್ರಾಜ್ಯ ಅವನತಿ ಹಾದಿ ಹಿಡಿತು. ಅದರ ಆಯಕಟ್ಟಿನ ಸ್ಥಳಗಳನ್ನು ಹಿಡಿದುಕೊಳ್ಳಿಕ್ಕೆ ಯುರೋಪಿನ ಅಗ್ರ ರಾಷ್ಟ್ರಗಳು ಬಂದವು. ಅದರ ಸಂಪೂರ್ಣ ಅವನತಿಯನ್ನು ಅವು ಬಯಸ್ತಿದ್ವು. ಟರ್ಕಿ ಸಾಮ್ರಾಜ್ಯವನ್ನು ಬೇಗ ನಾಶಪಡಿಸಿ ಸಾಧ್ಯವಿದ್ದಷ್ಟು ಟರ್ಕಿ ಪ್ರದೇಶಗಳನ್ನು ಕಬಳಿಸ್ಲಿಕ್ಕೆ ರಷ್ಯಾ, ಆಸ್ಟ್ರಿಯಾ, ಫ್ರಾನ್ಸ್, ಇಂಗ್ಲೆಂಡ್ಗಳು ಬಯಸಿದ್ವು. ಇದರಿಂದಾಗಿ ಅನೇಕ ಅಂತಾರಾಷ್ಟ್ರೀಯ ಸಮಸ್ಯೆಗಳು ಕೂಡ ಹುಟ್ಕೊಂಡ್ವು. ಮೂರನೇದಾಗಿ ಟರ್ಕಿ ಸುಲ್ತಾನರ ದುರಾಡಳಿತ. ಅಟೋಮಾನ್ ಸಾಮ್ರಾಜ್ಯದ ಸುಲ್ತಾನರ ದುರಾಡಳಿತ ಪೌರ್ವಾತ್ಯ ಸಮಸ್ಯೆಗೆ ಒಂದು ಮೂಲ ಕಾರಣ ಅಂತಲೇ ಹೇಳಬಹುದು. ಈ ಸುಲ್ತಾನರು ಅಸಮರ್ಥರಾಗಿದ್ದು ದುರಾಡಳಿತವನ್ನು ನಡೆಸ್ತಿದ್ರು. ಅನ್ಯ ಜನಾಂಗದವರ ಮೇಲೆ ದಬ್ಬಾಳಿಕೆಯನ್ನು ನಡೆಸಿದ್ರು, ಅವರನ್ನು ಶೋಷಣೆಗೆ ಗುರಿಪಡಿಸಿದ್ರು. ಅಲ್ಪಸಂಖ್ಯಾತರಾದಂತಹ ಟರ್ಕರು ಬಹುಸಂಖ್ಯಾತರಾದಂತಹ ಕ್ರೈಸ್ತರ ಮೇಲೆ ಅಧಿಕಾರವನ್ನು ಚಲಾಯಿಸಿದ್ರು ಮತ್ತು ಸುಲ್ತಾನರು ಅಧಿಕಾರದ ಕಡೆಗೆ ಗಮನ ವಹಿಸದೆ ಎಲ್ಲ ಅಧಿಕಾರವನ್ನು ಪ್ರಾಂತೀಯ ಗವರ್ನರ್ಗೆ ಬಿಟ್ಕೊಟ್ರು. ಇದರಿಂದ ಅಧಿಕಾರಿಗಳ ದಬ್ಬಾಳಿಕೆ, ಭ್ರಷ್ಟಾಚಾರ, ಲಂಚಗುಳಿತನ, ಕರಭಾರಗಳಿಂದ ಕ್ರೈಸ್ತ ಪ್ರಜೆಗಳು ಬಳಲಿದ್ರು. ಅವರು ಸುಲ್ತಾನನಿಂದ ಮುಕ್ತಿ ಹೊಂದಲಿಕ್ಕೆ ಸಮಯವನ್ನು ಕಾಯ್ತಿದ್ರು. ನಾಲ್ಕನೇದಾಗಿ ಅಗ್ರರಾಷ್ಟ್ರಗಳ ಹಿತಾಸಕ್ತಿ. ಯುರೋಪಿನ ಅಗ್ರರಾಷ್ಟ್ರಗಳ ಹಿತಾಸಕ್ತಿ ಪೌರ್ವಾತ್ಯ ಸಮಸ್ಯೆಗೆ ಕಾರಣ ಆಯಿತು. ಆಯಕಟ್ಟಿನ ಸ್ಥಳವಾದಂತಹ ಬಾಲ್ಕನ್ ಪ್ರದೇಶವನ್ನು ಕಬಳಿಸಲಿಕ್ಕೆ ರಷ್ಯಾ, ಆಸ್ಟ್ರಿಯಾ, ಫ್ರಾನ್ಸ್, ಇಂಗ್ಲೆಂಡ್ಗಳು ವಿಶೇಷ ಆಸಕ್ತಿಯನ್ನು ತಾಳಿದ್ವು. ಆಸ್ಟ್ರಿಯಾ ಮತ್ತು ರಷ್ಯಾ ಬಾಲ್ಕನ್ ಪ್ರದೇಶಗಳ ನೆರೆಯ ಪ್ರದೇಶಗಳಾಗಿದ್ವು. ಅವು ಕ್ರೈಸ್ತ ಧರ್ಮೀಯರ ರಕ್ಷಣೆಯ ನೆಪದೊಳಗ ಬಾಲ್ಕನ್ದಲ್ಲಿ ತಮ್ಮ ಪ್ರಾಬಲ್ಯವನ್ನು ಪ್ರತಿಷ್ಠಾಪಿಸಲು ಪ್ರಯತ್ನ ಮಾಡಿದ್ವು. ರಷ್ಯಾದ ಆಕ್ರಮಣ ನೀತಿಯನ್ನು ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು ಸಹಿಸಲಿಲ್ಲ. ರಷ್ಯಾದ ಆಕ್ರಮಣವನ್ನು ತಡಿಲಿಕ್ಕೆ ಅವು ಪ್ರಯತ್ನ ಮಾಡಿದ್ವು ಮತ್ತು ಟರ್ಕಿಗೆ ಸಹಾಯ ಮಾಡುವ ನೆಪದೊಳಗ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಬಾಲ್ಕನ್ ಪ್ರದೇಶಗಳಲ್ಲಿ ತಮ್ಮ ವಾಣಿಜ್ಯವನ್ನು ವಿಸ್ತರಣೆ ಮಾಡಿದ್ವು. ಅವನತಿಯ ಅಂಚಿನಲ್ಲಿದ್ದಂತಹ ಟರ್ಕಿ ಸಾಮ್ರಾಜ್ಯ 1699ರ ಕಾರ್ಲೋವಿಚ್ ಒಪ್ಪಂದದ ಪ್ರಕಾರ ಹಂಗೇರಿಯನ್ನು ಹಾಗೆ 1812ರ ಬುಕಾರೆಸ್ಟ್ ಒಪ್ಪಂದದ ಪ್ರಕಾರ ಬಿಸರ್ಬಿಯನ್ನು ಕಳೆದುಕೊಳ್ತು. ಹೀಗೆ ಅಗ್ರರಾಷ್ಟ್ರಗಳ ಹಿತಾಸಕ್ತಿಯಿಂದಾಗಿ ಪೌರ್ವಾತ್ಯ ಸಮಸ್ಯೆ ಇನ್ನೂ ಉಲ್ಬಣಗೊಳ್ತು. ಐದನೇದಾಗಿ ಬೌದ್ಧಿಕ ಬೆಳವಣಿಗೆ. ಗ್ರೀಕರು ಭವ್ಯ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದ್ದು ಕಲೆ, ಸಾಹಿತ್ಯ, ರಾಜನೀತಿ, ತತ್ವಜ್ಞಾನ ಮುಂತಾದ ಕ್ಷೇತ್ರದೊಳಗ ಅಪಾರ ಪ್ರಗತಿಯನ್ನು ಸಾಧಿಸಿದ್ರು. Socrates, Plato, Aristotle, Herodotus, Pliny ಮುಂತಾದ ಪಂಡಿತರ ವಿಚಾರಗಳಿಂದ ಅವರು ಪ್ರಭಾವಿತರಾಗಿದ್ದರು. ತಮ್ಮ ನಾಡು, ನುಡಿ, ಜನಾಂಗ, ಚರಿತ್ರೆ, ಪರಂಪರೆಗಳ ಬಗ್ಗೆ ಹೆಮ್ಮೆಯನ್ನು ಹೊಂದಿದ್ರು.
ನಿರಂತರ ಟರ್ಕರ ದಬ್ಬಾಳಿಕೆಗೆ ಒಳಗಾಗಿದ್ದಂತಹ ಇವರು ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಬಯಸ್ತಿದ್ರು. ಹಿತೇರಿಯಾ ಫಿಲಿಕೆ ಅಥವಾ ಮಿತ್ರವೃಂದ ಅನ್ನುವಂಥ ಒಂದು ಗುಪ್ತ ಸಂಘವನ್ನು ಇವರು ಒಡಿಶಾದೊಳಗೆ ಸ್ಥಾಪಿಸಿದ್ರು. ಸೊ ಇದಿಷ್ಟು ಪೌರಾತ್ಯ ಸಮಸ್ಯೆಗಳ ಬಗ್ಗೆ ಆಗಿತ್ತು. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.